ಇವತ್ತು ನೋಡಬಹುದು ನೀವೇ ಯಾವ ತರ ಜನ ಸೋಮ ಬಂದಿದ್ದಾರೆ ಅಂದ್ರೆ, ಒಂದು ಫೋನ್ ಮುಖಾಂತರ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ, ಮೂಲ ಕಾರಣ ಮೋಹನ್ ಕೃಷ್ಣಣ್ಣ ಅವರು. ಅದಕ್ಕೋಸ್ಕರ ನಮ್ಮ ಮೋಹನ್ ಕೃಷ್ಣಣ್ಣ ಅವರು ಬಂದಿರೋದಕ್ಕೆ ನಮ್ಗೆ ತುಂಬಾ ಆಣೆ ಬಲ ಬಂದಿದೆ ನಮ್ಮ ಕ್ಷೇತ್ರದಲ್ಲಿ. ಅದರಿಂದ ನಮ್ಮ ಪಂಚಾಯತಿಯಲ್ಲೂ ಅಷ್ಟೇ ಅವ್ರದ್ದೇ ಒಂದು ಫಾಲೋಯಿಂಗ್ ಇದೆ. ಅವ್ರ ಫಾಲೋಯಿಂಗು ನಮ್ಮ ಫಾಲೋಯಿಂಗ್ ಎಲ್ಲ ಸೇರ್ಕೊಂಡ್ರೆ ಒಳ್ಳೆ ಮೆಜಾರಿಟಿ ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ಅವರು ಸುಮಾರು ನಮ್ಮ ತಾಲೂಕು ಕೆ ಜಿ ಎಫ್ ಪ್ರತಿಯೊಂದು ಗ್ರಾಮ ಪಂಚಾಯತಿ ಪ್ರತಿಯೊಂದು ವಾರ್ಡ್ಗೂ ಹೋಗ್ತಾ ಇದ್ದಾರೆ. ಅವರು ಒಂದು ರೆಸ್ಪಾನ್ಸ್ ನೋಡ್ತಾ ಇದ್ದಾವಾಗ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಅವರು ಒಂದು ಸೇವೆ ಮಾಡ್ತಾ ಇದ್ದಾರೆ ನೋಡಿ, ವಾಲಂಟಿಯರ್ ಬಂದ್ ಮಾಡ್ತಾ ಇದ್ದಾರೆ ನೋಡಿ, ಅದು ನಮ್ಗಿದು. ಯಾಕಂದ್ರೆ ಪಾರ್ಟಿ ಕೇಡರ್ ಇದೆ, ಪಾರ್ಟಿ ಕೇಡರ್ ಜೊತೆ ಪ್ರತಿಯೊಬ್ಬರು ಸೇರ್ಕೊಂಡವಾಗ ನಮಗೆ ಒಳ್ಳೆ ರಿಸಲ್ಟ್ ಬರುವಂತದ್ರಲ್ಲಿ ಯಾವ್ದು ಎರಡು ಅನುಮಾನ ಇಲ್ಲ. ಇಲ್ಲಿ ನಮ್ ಕೆ ಜಿ ಎಫ್ ಅಲ್ಲಿ ಹೈಯೆಸ್ಟ್ ಲೀಡ್ ಬರೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ఇదే కదా ఇదే కదా నీ కథ, ముగింపులేనిదై సదా సాగదా. ఇదే కదా ఇదే కదా నీ కథ, ముగింపులేనిదై సదా సాగదా. నీ కంటి రెప్పలంచున మనస్సు నిండి పొంగున ఓ నీటి బిందువే కదా నువ్వెతుకుతున్న సంపద. ఒక్కొక్క జ్ఞాపకానికి వందేళ్ల ఆయువుందిగా, ఇంకెన్ని ముందు వేచెనో అవన్నీ వెతుకుతూ పదా. మనుష్యులందు నీ కథ మహర్షిలాగా సాగదా.
మనుష్యులందు నీ కదా మహర్షిలాగా సాగదా.
ಎಲ್ಲರಿಗೂ ನಮಸ್ಕಾರ. ಈ ದಿನದ ಪ್ರಮುಖವಾಗಿ ನಮ್ಮ ನಾಯಕರಾದಂಥ mohan krishna ಅವರು ಇಲ್ಲಿ ಬಂದಿದ್ದಾರೆ. ಮತ್ತೆ ಪಂಚಾಯತಿಯ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರಾದಂಥ ಕಮ್ಮಸಂದ್ರ ಸ್ಯಾಮ್ಯಲ್ ಅವರೇ, ಮತ್ತೆ ಎಲ್ಲ ಪಂಚಾಯತಿ ಮೆಂಬರ್ಸ್ ಮತ್ತೆ ಈ ಜಾಗದ ಎಲ್ಲ ಸ್ನೇಹಿತರೆ, ಇವತ್ತು ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು ನಮ್ಮ ನಮ್ಮ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಏನಾಗ್ತಾ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ಇವತ್ತು ಹುಬ್ಳಿನಲ್ಲಿ ನಮ್ಮ ಒಂದು ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳನ್ನ ಏನು ಸ್ಟ್ಯಾಬ್ ಮಾಡಿ ಸಾಯಿಸಿದ್ರೆ ಅದಕ್ಕೆ ಈ ದೇಶ ಈ ರಾಜ್ಯದ ಗೃಹ ಮಂತ್ರಿ ಹೇಳ್ತಾರೆ ಅವರು ಫ್ಯಾಮಿಲಿ ಪ್ರಾಬ್ಲಮ್ ಅಂತ.
ಆದ್ರೆ ಕಾರ್ಪೊರೇಟರ್ ಹೇಳ್ತಾರೆ, ಕಾಂಗ್ರೆಸ್ ಕಾರ್ಪೊರೇಟರು, ನನ್ನ ನನ್ನ ಪಕ್ಷದ ಮೇಲೆ ನನಗೆ ನಂಬಿಕೆ ಇಲ್ಲ, ಬಿಜೆಪಿನವ್ರು ಬಂದು ನನಗೆ ಇದು ಕೊಡ್ಬೇಕು, ರಕ್ಷಣೆ ಕೊಡ್ಬೇಕು, ನೀವು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಒಂದು ಕಾಂಗ್ರೆಸ್ ಕಾರ್ಪೊರೇಟರ್ ಹೇಳ್ತಾರಂದ್ರೆ ಕಾಂಗ್ರೆಸ್ ಸ್ಥಿತಿ ಏನು, ನಮಗೆ ಯಾವುದು ಪ್ರೊಟೆಕ್ಷನ್ ಇದೆಯಾ ಯೋಚನೆ ಮಾಡಿ. ಇವತ್ತು ನರೇಂದ್ರ ಮೋದಿ ಅವ್ರನ್ನ ನಾವು ಬಲಪಡಿಸಿದ್ರೆ ಖಂಡಿತ ನಮಗೆ ಅವರು ಪ್ರೊಟೆಕ್ಷನ್ ಕೊಡ್ತಾರೆ. ನಾವು ಒಂದು ಓಟ್ ಹಾಕೋ ಮುಖಾಂತರ ಏನು ನರೇಂದ್ರ ಮೋದಿ ಅವ್ರನ್ನ ನಾವು ಗೆಲ್ಸ್ಕೊಟ್ರೆ ನಮಗೆ ನಮ್ಮ ನಮ್ಮ ಸಮಾಜಕ್ಕೆ ಒಳ್ಳೇದಾಗುತ್ತೆ. ನಾವು ಈ ಕಮ್ಮಸಂದ್ರ ಪಂಚಾಯತಿನಲ್ಲಿ ನಾವೆಲ್ಲ ಒಂದು ಪ್ಲೆಜ್ ತಗೊಂಡು ಏನು N D A candidate Mallesh Babu ನಾವು ಗೆಲ್ಸೋದಕ್ಕೆಲ್ಲ ಕೆಲಸ ಮಾಡ್ಬೇಕು ಅಂತ ಕೇಳ್ಕೊಂಡು ತಮ್ಗೆಲ್ಲರೂ ವಂದಿಸಿ ನನ್ನ ನೆಟ್ ಮಾತು ಮುಗಿಸ್ತಾ ಇದ್ದೀನಿ.
ಇಲ್ಲಿ ಎಲ್ಲ ಪಂಚಾಯತಿ ಮುಖಂಡರುಗಳು ಇದ್ದೀರಿ, ಎಲ್ಲ ಲೀಡರ್ಗಳು ಇದ್ದೀರಿ. ತಮ್ಮಲ್ಲಿ ನಾನು ಮನವಿ ಮಾಡಿ ಕೇಳ್ಕೊಳ್ಳೋದು, ಮಲ್ಲೇಶಣ್ಣನ ಗೆಲ್ಲಿಸಬೇಕು. ನಂಬರ್ ಎರಡು, ತೆನೆ ಇವತ್ತು ಮಹಿಳೆಗೆ ಸಂಬಲ್ಗೆ ನೀವೆಲ್ಲ ಮತ ಕೊಡ್ಬೇಕು ಅಂತೇಳಿ. ಅದೇ ರೀತಿ ಇವತ್ತು ಇಷ್ಟು ಜನ ಸೇರೋದಕ್ಕೆ ಮುಖ್ಯ ಕಾರಣಕರ್ತರಾದ ಮೋಹನ್ ಕೃಷ್ಣ ಅವರ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆಯಲ್ಲ, ಇದು ಬಂದು ಒಂದು ನಮ್ಮ ಜಿಲ್ಲೆ, ನಮ್ಮ ಕ್ಷೇತ್ರದಲ್ಲಿ ಈ ಇದುವರೆಗೂ ನೋಡ್ತಾ ಇದ್ದೀವಿ ನಾವು. ಮ ನಮ್ಮ ಮೋಹನ್ ಕೃಷ್ಣ ಅಣ್ಣ ಬರ್ತಾರೆ ಅಂದ್ರೆ ಜನಸಾಗರ ಬಂದು ನಿಲ್ತದೆ. ಅದೇನ್ ಕಾರಣ ಅಂದ್ರೆ ಅವ್ರು ಮಾಡಿರೋ ಸಮಾಜ ಸೇವೆ, ಅವ್ರು ಎಲ್ಲರಲ್ಲೂ ನಡ್ಕೊಂಡು ಬಂದ ರೀತಿ. ಆದ್ರಿಂದ ಅವರ ಒಂದು ನೇತೃತ್ವದಲ್ಲಿ ಎಲ್ಲರೂ ಓಟ್ ಹಾಕಿ ನಮ್ಮ ಮಲ್ಲೇಶಣ್ಣ ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಜೈ ಹಿಂದ್.
ಈ ಕಮ್ಮಸಂದ್ರ ಪಂಚಾಯಿತಿಯ ಒಂದು ಉತ್ಸಾಹ ನೋಡಿದ್ರೆ ವಿಶೇಷವಾಗಿ ಈ ಭಾಗದ ಉಪಾಧ್ಯಕ್ಷರುಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದಂಥವ್ರು, ಅಧ್ಯಕ್ಷರುಗಳಾದಂಥವ್ರು, ವಿಶೇಷವಾಗಿ ಈ ಭಾಗದ ಪ್ರಮುಖ ನಾಯಕತ್ವವನ್ನು ವಹಿಸಿರುವಂತ ನಮ್ಮ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದಂತ ದಾಮಣ್ಣನವರ ಒಂದು ಹುಮ್ಮಸ್ಸಿನ ನಡೆ ನೋಡಿದ್ರೆ ಈ ಕಮ್ಮಸಂದ್ರ ಪಂಚಾಯಿತಿಯಲ್ಲಿ ಕನಿಷ್ಠ ಪಕ್ಷ ಎಂಬತ್ತರ ಪರ್ಸೆಂಟ್ ಅಷ್ಟು ಬಿಜೆಪಿಗೆ ಮತ ಬರೋದ್ರಲ್ಲಿ ಸಂದೇಹ ಇಲ್ಲ ಅನ್ನೋದು ಒಂದು ಇವತ್ತು ಸಾಕ್ಷಿ ಆಗೈತೆ. ನಾನು ನನ್ನ ಕೆಜಿಎಫ್ ಜನತೆಯ ಪರವಾಗಿ, ಮಲ್ಲೇಶ್ ಬಾಬು ಅವರ ಪರವಾಗಿ, ನಮ್ಮ ಬಿಜೆಪಿಯ ಪಾರ್ಟಿ ಮತ್ತು ಜೆ ಡಿ ಎಸ್ ಪಾರ್ಟಿಯ ಪರವಾಗಿ ದಾಮಣ್ಣ ಮತ್ತೆ ಅವರ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಉಪಾಧ್ಯಕ್ಷರು, ವಿಶೇಷವಾಗಿ ಇಲ್ಲಿ ನೆರೆದಿರ್ತಕ್ಕಂತ ಈ ಪ್ರತಿಯೊಂದು ಬೂತ್ ಮುಖಂಡರಿಗೂ ಮತ್ತು ಆ ಪ್ರತಿಯೊಂದು ಹಳ್ಳಿಯ ಮುಖಂಡರಿಗೆ ನಾನು ನನ್ನ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ. ನಾನು ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ ನಮ್ಮ ಬಿಜೆಪಿ ಕಾರ್ಯಕರ್ತರು ಮತ್ತೆ ಜೆ ಡಿ ಎಸ್ ಕಾರ್ಯಕರ್ತರು, ವಿಶೇಷವಾಗಿ ನಮ್ಮ ಮೋದಿ ಮೋದಿಜಿಯವರ ಭಕ್ತರಿಗೆ ಮತ್ತು ಅವರ ಅನ್ಯಾಯಗಳಿಗೆ ನಾನು ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಒಂದು ಸಂದೇಶವನ್ನ ಅವ್ರು ಮಾಡ್ತಿರೋಂಥದ್ದು ಒಂದು ನಮ್ಮ ಪಕ್ಷದ ಹುಮ್ಮಸ್ಸನ್ನ ಕುಗ್ಗಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ. ದಯಮಾಡಿ ಈ ಗ್ಯಾರಂಟಿಗಳ ಒಂದು ಹೆಸರಲ್ಲಿ ಏನ್ ಸುಳ್ಳಿನ ಕಂತೆಗಳು ಹೇಳಿ ಅಧಿಕಾರಕ್ಕೆ ಬಂದವ್ರೆ, ಇದು ಕೇವಲ ಡ್ರಾಮಾ ಅಂತ ತಾವೆಲ್ಲ ಪ್ರೂವ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ.
ವಿಶೇಷವಾಗಿ ಇವತ್ತು ನಮ್ಮ ಈ ಕಮ್ಮಸಂದ್ರದ ಗ್ರಾಮ ಪಂಚಾಯಿತಿಯ ಒಂದು ಹದಿಮೂರನೇ ಪಂಚಾಯಿತಿಗೆ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿ ಬಂದಿರುವಂತ ಒಂದು ಬೆಂಬಲ, ಇಲ್ಲಿ ಕೊಟ್ಟಿರುವಂತ ಬೆಂಬಲ, ಇಲ್ಲಿ ನೋಡ್ತಿರುವಂತ ನಮ್ಮ ಯುವಕರ ಒಂದು ಆ, ವಿಶ್ವಾಸ, ಅವರ ಒಂದು ನಡೆ ನೋಡ್ತಾ ಇದ್ರೆ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿರ್ಬೋದು, ನಗರ ಭಾಗದಲ್ಲಿರ್ಬೋದು, ಯಾವುದೇ ಕಾರಣಕ್ಕೂ ಈ ಸಲ ಇಲ್ಲಿ ಕಾಂಗ್ರೆಸ್ನ ಲೀಡ್ ಬರುವಂತ ಚಾನ್ಸಸ್ ಇಲ್ಲ. ರೂಪಕ್ಕರ್ ಅವರು ಹೋದ್ ಸಲ ಏನು ಐವತ್ತೈದು ಸಾವಿರ ಐವತ್ಮೂರು ಸಾವಿರ ಲೀಡ್ ತಗೊಂಡಿದ್ರು, ಈ ಸಲ ಅದನ್ನ ಸಾಧ್ಯವಾಗಲ್ಲ ಅನ್ನೋದನ್ನ ಮಾತಿಲೆಲ್ಲ ಹೇಳಿದ್ದಾರೆ. ನಾವೆಲ್ಲ ಜೋರಾಗಿ ಹೇಳೋಣ, ಈ ಸಲ ಮತ ಯಾರಿಗ್ ನಾವ್ ಮಾಡ್ಬೇಕಾಗಿರೋದು?
Bharatiya Janata Party
ಈ ಸಲ ಮತ ಯಾರಿಗೆ? ಒಂದ್ ನಿಮಿಷ.
N D A candidate.
ಈ ಸಲ ನಮ್ಮ ಮೋದಿಯ ಚಿಹ್ನೆ, ಮೋದಿಜಿ ಅವರು, ದೇವೇಗೌಡಜಿ ಅವರು, ಕುಮಾರಣ್ಣನವರು, ಯಡಿಯೂರಪ್ಪನವರು, ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅಣ್ಣನವರು ಎಲ್ಲರೂ ಸೇರಿ ನಮಗೆ ಕೊಟ್ಟಿರುವಂತ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು.
ತೆನೆ ಹೊತ್ತ ರೈತ ಮಹಿಳೆ.
ಮಲ್ಲೇಶ್ ಬಾಬು ಅವರ ಸಿಂಬಲ್ಲು ತೆನೆ ಹೊತ್ತ ರೈತ ಮಹಿಳೆ. ಇಲ್ಲಿರುವಂತ ಪ್ರತಿಯೊಬ್ಬ ಮುಖಂಡರು ಈ ಒಂದು ಜವಾಬ್ದಾರಿಯನ್ನ ತಗೋಬೇಕು. ಭಾಜಪ ನರೇಂದ್ರ ಮೋದಿಜಿ ಅಂದ್ರೆ ಕಮಲ ಅನ್ನೋ ಒಂದು ಭ್ರಮೆಯಲ್ಲಿ ಎಲ್ಲರೂ ಇದ್ದಾರೆ. ಈ ಸಲ ನಮ್ಮ ಚಿಹ್ನೆ ನರೇಂದ್ರ ಮೋದಿಜಿ ಅವರು ಹೇಳಿರುವಂತ ಚಿಹ್ನೆ ತೆನೆ ಹೊತ್ತ ರೈತ ಮಹಿಳೆ. ತೆನೆ ಹೊತ್ತ ರೈತ ಮಹಿಳೆಯ ಚಿಹ್ನೆಯನ್ನ ಪ್ರತಿಯೊಬ್ಬ ಬಿಜೆಪಿಯ ಕಾರ್ಯಕರ್ತನು ಮುಟ್ಸ್ಬೇಕು ತಾಯಂದ್ರಿಗೆ. ಆದ್ರಿಂದ ಸೀರಿಯಲ್ ನಂಬರ್ ಎರಡು. ಈಗ ನಾವೆಲ್ಲ ಜೋರಾಗಿ ಹೇಳೋಣ, ಈ ಸಲ ನಾವು ಮತ ಬೇಕಾದ್ರೆ ಸೀರಿಯಲ್ ನಂಬರ್ ಎಷ್ಟು? ಜೋರಾಗಿ ಹೇಳ್ಬೇಕು, ಸೀರಿಯಲ್ ನಂಬರ್ ಎಷ್ಟು? ಈ ಸಲ ಓಟ್ ಯಾರಿಗೆ? ಈ ಸಲ ಓಟ್ ಯಾರಿಗೆ? ನಾನು ಇಲ್ಲಿರುವಂತ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರನ್ನ ನಮ್ಮ ಅಣ್ಣನ್ ಕೇಳ್ತೀನಿ, ಇಲ್ಲಿ ಲೀಡ್ ಎಷ್ಟು ಬರ್ಬೋದಣ್ಣ?
ಪ್ರಯತ್ನ ಪಡ್ತೀರಣ್ಣ, ಯಾಕಂದ್ರೆ ಹೇಳ್ಬಾರ್ದು, ನಾವು ಅವತ್ತು ಲೀಡಿಂಗ್ ಅಲ್ಲಿ ತರಿಸ್ಬೇಕು.
Leading ಅಲ್ಲಿ ತೋರಿಸ್ಬೇಕು.
ಮೊನ್ನೆನೂ ಅಷ್ಟೇ ಎಂ ಎಲ್ ಎಲೆಕ್ಷನ್ ಅಲ್ಲಿ ಲೀಡ್ ತಗೊಂಡಿದ್ದೆ ನಮ್ಮ ಪಂಚಾಯತಿನ.
ಇದೊಂದು ವಿಶೇಷ ನನ್ನ ಬಿಜೆಪಿಯ ಹುಮ್ಮಸ್ಸಿನ ಕಾರ್ಯಕರ್ತರಿಗೆ. ಬಿಜೆಪಿಯ ಕಾರ್ಯಕರ್ತರ ಶಕ್ತಿ ಎಷ್ಟು, ಬಿಜೆಪಿಯ ಮುಖಂಡರ ಒಂದು ಶಕ್ತಿ ಎಷ್ಟು ಅನ್ನೋದಕ್ಕೆ ಒಂದು ಉದೇ ಒಂದೇ ಒಂದು ಉದಾಹರಣೆ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿ. ರೂಪಕ್ಕನವರು ಎಷ್ಟು ಹಣ ಕೊಟ್ರು, ಎಂತ ಆಮಿಷ ತೋರಿಸಿದ್ರು, ನಮ್ಮ ನರೇಂದ್ರ ಮೋದಿಜಿ ಮೇಲಿರುವಂತ ಭಕ್ತಿ, ಪಕ್ಷದ ಮೇಲೆ ಇರುವಂತ ಗೌರವ, ವಿಶೇಷವಾಗಿ ನನ್ನ ಮತದಾರರು ಇಲ್ಲಿ ಮುಖ್ಯರುವಂತ ಮುಖಂಡರ ಒಂದು ಮೇಲಿರುವಂತ ವಿಶ್ವಾಸ, ದುಡ್ಡು ಅನ್ನೋದು, ಅಧಿಕಾರ ಅನ್ನೋ ದರ್ಪ ಇಲ್ಲಿ ವರ್ಕೌಟ್ ಆಗಿಲ್ಲ. ಅದಕ್ಕೆ ಕಾರಣ ಇಲ್ಲಿ ನಿಲ್ಲಿರ್ತಕ್ಕಂಥ ಮುಖಂಡರ ಶಕ್ತಿ, ಅವರ ಒಂದು ಮನಸ್ಥಿತಿ, ಅವರ ಆತ್ಮಸ್ಥೈರ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದೇ ಒಂದು ಆತ್ಮಸ್ಥೈರ್ಯದಲ್ಲಿ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಮುಖಂಡರು, ಗ್ರಾಮ ಪಂಚಾಯಿತಿಯ ಸದಸ್ಯ ಸದಸ್ಯರನ್ನ ಒಂದು ಆದರ್ಶವಾಗಿ ತಗೊಂಡು ಕಾಂಗ್ರೆಸ್ನ ಕುತಂತ್ರಗಳಿಗೆ, ಕಾಂಗ್ರೆಸ್ಸಿನ ಆಮಿಷಗಳಿಗೆ, ಕಾಂಗ್ರೆಸ್ಸಿನ ಏನೇನೋ ಹೇಳಿ ನಾಗ ನಾಗನೋಟ ತೋರಿಸ್ತಾರೆ, ಅವೆಲ್ಲ ಯಾವುದಕ್ಕೂ ವರ್ಕೌಟ್ ಆಗೋದಿಲ್ಲ ಅನ್ನೋದಕ್ಕೆ ಇಲ್ಲಿರುವಂತ ನಾಯಕರು ಪ್ರೂವ್ ಮಾಡಿದ್ದಾರೆ. ನಾನು ಜ- ಕ್ಷೇತ್ರದ ಜನತೆಯ ಪರವಾಗಿ ಅಂತ ಒಂದು ಹೀನಾಯ ಪರಿಸ್ಥಿತಿಯಲ್ಲೂ ಸಹ, ಅಂತ ಒಂದು ಕಷ್ಟಕರವಾದ ಪರಿಸ್ಥಿತಿಯಲ್ಲೂ ಸಹ ಬಿಜೆಪಿಯ ಮತಗಳನ್ನ ಲೀಡಲ್ಲಿ ಬಂದಿರುವಂತದ್ದು ಇದು ಎಲ್ಲರೂ ಒಪ್ಪಬೇಕಂತಿರುವಂತದ್ದು. ನಮ್ಮ ಜಿಲ್ಲೆಯ ನಾಯಕರಿರ್ಬೋದು, ನಮ್ಮ ರಾಜ್ಯದ ನಾಯಕರಿರ್ಬೋದು, ಕಮ್ಮಸಂದ್ರಕ್ಕೆ ವಿಶೇಷವಾದ ಒಂದು ಕೊಡುಗೆಯನ್ನು ಕೊಡಬೇಕು ಅಂತೇಳಿ ನಾನು ಅಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಸೊ ಆದ್ರಿಂದ.